ಎಲ್ಲರಿಗೂ ಮಧ್ಯಾಹ್ನದ ವಂದನೆಗಳು. ನನ್ನ ಹೆಸರು ಸೌಮ್ಯ ಹರೀಶ್. ನಾನು ಕುಣಿಗಲ್ನ GGPUC ಕಾಲೇಜ್ನಿಂದ ಬಂದಿದ್ದೇನೆ. ನಾನು ಮಾಡುತ್ತಿರುವ ಪಾತ್ರ ಅಂಬೆ, ಸಾಲ್ವ, ಭೀಷ್ಮ, ಈ ಮೂರು ಮಹಾಭಾರತದ ಪಾತ್ರಗಳು. ಇಲ್ಲಿ ನಿಂತರೆ ಅಥವಾ ಕೂತರೆ ಅಂಬೆ, ಇಲ್ಲಿ ನಿಂತರೆ ಭೀಷ್ಮ, ಇಲ್ಲಿ ನಿಂತರೆ ಸಾಲ್ವ. ಸಂದರ್ಭ: ಭೀಷ್ಮನಿಂದ ತೊರೆದಾಂಬೆಯು ಪ್ರೇಮ ವಂಚಿತಳಾದ ಸಂದರ್ಭವನ್ನು ನಾನು ಇಲ್ಲಿ ವ್ಯಕ್ತಪಡಿಸುತ್ತಿದ್ದೇನೆ. ಕಳೆದುಕೊಂಡದ್ದನ್ನು ಪಡೆದೇ ಪಡೆಯುತ್ತೇನೆ, ಕಳೆದುಕೊಂಡದ್ದನ್ನು ಪಡೆದೇ ಪಡೆಯುತ್ತೇನೆ. ನಾನು ಮದುವೆಯಾಗುವುದಾದರೆ ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ಮಾತ್ರ, ನನ್ನನ್ನು ಗೆದ್ದು ತಂದ ಭೀಷ್ಮನನ್ನು ಮಾತ್ರ. ದುಡುಕಬೇಡ ಅಂಬೆ, ನಾನು ದೇವವ್ರತದ ಭೀಷ್ಮನೆನಿಸಿದ್ದೇನೆ. ತನ್ನ ಲೋಕೋತ್ತರ ಪ್ರತಿಜ್ಞೆಯಿಂದ ತಂದೆಗಾಗಿ ಹೆಣ್ಣನ್ನು ತರುವಲ್ಲಿ ತಾನೇ ಹೆಣ್ಣುಗಳಿಂದ ದೂರವಾದೆ. ಇಗೋ, ನಿನ್ನ ಮನದ ಅಂತರಂಗವನ್ನು ಅರಳಿಸಿದ ಸಾಲ್ವನಲ್ಲಿಗೆ ತೆರಳು. ಆತ ನೀ ಬರುವ ದಾರಿಯಲ್ಲಿ ಹೂ ಚೆಲ್ಲುತ್ತಾ ಕಾದಿರಬಹುದು. ಏನು? ನಿಜ, ನಿಜ. ಸಾಲ್ವ, ಸಾಲ್ವ, ಸಾಲ್ವ. ನಿಲ್ಲು! ಮುಂದಡಿ ಇಡದಿರು ಅಂಬೆ. ಸಾಲ್ವನ ಕನಸುಗಳ ಸೋಗ ಇದು ಕುಸಿದಿದೆ. ನಿನಗಾಗಿ ಮೀಸಲಿಟ್ಟ ನನ್ನ ಅಂತರಂಗದ ಕದ ಮುಚ್ಚಿದೆ. ಇಲ್ಲ, ಸಾಲ್ವನಲ್ಲಿ ಅವಕಾಶವಿಲ್ಲ. ಭೀಷ್ಮನಿಂದ ತೊರೆದ ಅಂಬೆಗೆ ಅವಕಾಶವಿಲ್ಲ. ನೀನು ಹೂವಿನಿಂದ ಹೂವಿಗೆ ಹಾರ ದುಂಬೆ ನೀನು, ವ್ಯಭಿಚಾರಿ ನೀನು. ಇಲ್ಲ, ಇಲ್ಲ, ನನ್ನನ್ನು ನಂಬು, ನನ್ನನ್ನು ನಂಬು ಸಾಲ್ವ, ನನ್ನನ್ನು ನಂಬು. ಭೀಷ್ಮ, ನಿನ್ನಿಂದಾಗಿ ನನ್ನ ಬಾಳು ನರಕವಾಯಿತು, ನಿನ್ನಿಂದಾಗಿ ನನ್ನ ಬಾಳು ನರಕವಾಯಿತು. ಹೃದಯದ ಭಾಷೆ ಅರ್ಥವಾಗದ ಪಶು ನೀನು, ಪಶು ನೀನು. ನಿನ್ನೀ ವರ್ತನೆಯಿಂದ ಹೆಣ್ಣೂ ಅಲ್ಲದ ಗಂಡೂ ಅಲ್ಲದ ಮತ್ತೊಂದಾಗಿ ಬಂದು ನಿನ್ನನ್ನು ಕೊಂದೇ ಕೊಲ್ಲುತ್ತೇನೆ, ಮತ್ತೊಂದಾಗಿ ಬಂದು ನಿನ್ನನ್ನು ಕೊಂದೇ ಕೊಲ್ಲುತ್ತೇನೆ. ನಿನ್ನೀ ವರ್ತನೆಯಿಂದ, ನಿನ್ನೀ ವರ್ತನೆಯಿಂದ ಹೆಣ್ಣೂ ಅಲ್ಲದ ಗಂಡೂ ಅಲ್ಲದ ಷಂಡನೆಂದೆನಿಸಿರುವೆ, ಷಂಡನೆಂದೆನಿಸಿರುವೆ. ನನಗುಳಿದಿರುವುದು ಇನ್ನೊಂದೇ ಆಸೆ, ಮತ್ತೊಂದೇ ಆಸೆ. ನನ್ನ ಹಾಗೆ ಆದ ನಿನ್ನ ಹಾಗೆ ಕಾಣುವುದು ಭೀಷ್ಮ, ನಿನ್ನ ಹಾಗೆ ಕಾಣುವುದು. ಅಯ್ಯೋ, ತೋರುತ್ತಿರುವ ಅಗ್ನಿಕುಂಡದಲ್ಲಿ ಕುಳಿತು ದಗ್ಧಳಾಗಿ ಹೋಗುತ್ತೇನೆ, ದಗ್ಧಳಾಗಿ ಹೋಗುತ್ತೇನೆ. ಉರಿ, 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 ಭೀಷ್ಮ, ಸುಡುತ್ತಿರುವ ಬೆಂಕಿ ನನ್ನ ಕಾಲುಗಳನ್ನು ಸುಡುತ್ತಿವೆ, ನನ್ನ ಕಾಲುಗಳನ್ನು ಸುಡುತ್ತಿವೆ. ಅಯ್ಯೋ, ಹಸ್ತಿನೆಯ ಅರಮನೆಯ ಹೊಸ್ತಿಲನ್ನು ದಾಟಿ ಬರಬೇಕಾದ ಕಾಲುಗಳು, ಕಾಲುಗಳು. ಆದರೆ ನನ್ನ ಕನಸುಗಳನ್ನು ವಂಚಿಸಿದೆಯ ಪಾಪಿ ನೀನು. ನನ್ನ ಕನಸುಗಳನ್ನು ವಂಚಿಸಿದೆಯ ಪಾಪಿ ನೀನು. ದ್ವೇಷದ ಕಿಚ್ಚನ್ನು ಹತ್ತಿಸುವ ಹೆಣ್ಣೊಬ್ಬಳು ನಿನ್ನ ಮನೆಯ ಹೊಸ್ತಿಲನ್ನು ದಾಟಿ ಬರಲಿ, ದಾಟಿ ಬರಲಿ. ಉರಿ, ಉರಿ, ಭೀಷ್ಮ, ಉರಿ, ಉರಿ, ಸುಡುತ್ತಿರುವ ಬೆಂಕಿ ನನ್ನ ತೊಡೆಗಳನ್ನು ಸುಡುತ್ತಿವೆ, ಇದೇ ತೊಡೆಗಳನ್ನು ಸುಡುತ್ತಿವೆ, ಇದೇ ತೊಡೆಗಳ ಮೇಲೆ, ಇದೇ ತೊಡೆಗಳ ಮೇಲೆ ನನ್ನ ಮಕ್ಕಳನ್ನು ಹೆತ್ತು ಹೊತ್ತು ಆಡಿಸಿ ಮುದ್ದಿಸಬೇಕೆಂದು. ಆದರೆ ನನ್ನೆಲ್ಲ ಆಸೆಗಳನ್ನು, ನನ್ನೆಲ್ಲ ಆಸೆಗಳನ್ನು ನಿರಾಸೆಗೊಳಿಸಿದ ಪಾಪಿ ನೀನು, ಪಾಪಿ ನೀನು. ಅಮ್ಮ, ಉರಿ, ಉರಿ, ನಿನ್ನ ಮನೆಯ ಹೆಣ್ಮಕ್ಕಳು, ನಿನ್ನ ಮನೆಯ ಹೆಣ್ಮಕ್ಕಳು ತಾಯ್ತನದ ಸುಖವೇ, ತಾಯ್ತನದ ಸುಖವೇ ಅನುಭವಿಸದೇ ಇರಲಿ, ಅನುಭವಿಸದೇ ಇರಲಿ. ನಿನ್ನ ಮನೆಯ ಮಕ್ಕಳು ತೊಡೆ ಮುರಿದು ಸಾಯಲಿ, ತೊಡೆ ಮುರಿದು ಸಾಯಲಿ. ಉರಿ, ಉರಿ, ಭೀಷ್ಮ, ಉರಿ, ಉರಿ. ಇಗೋ, ನೊಂದ ಹೆಣ್ಣಿನ ಶಾಪ ನಿನ್ನನ್ನು ಬಿಡದು ಭೀಷ್ಮ, ನಿನ್ನನ್ನು ಬಿಡದು. ನೊಂದ ಹೆಣ್ಣಿನ ಶಾಪ ನಿನ್ನನ್ನು ಬಿಡದು ಭೀಷ್ಮ. ಉರಿ, ಉರಿ, ಸುಡುತ್ತಿರುವ ಬೆಂಕಿ, ಸುಡುತ್ತಿರುವ ಬೆಂಕಿಯಲ್ಲಿ ನಾನು ಈಗ ಸುಟ್ಟು ಕರಕಲಾಗಿ ಹೋಗುತ್ತಿದ್ದೇನೆ. ನೋಡು, ನೋಡು, ನಿನ್ನನ್ನು ಬಿಡದು ನನ್ನ ಶಾಪ ನೋಡು. ಉರಿ, ಉರಿ, ಉರಿ. ಧನ್ಯವಾದಗಳು.